Friends, welcome back to my channel. ತುಂಬಾ ದಿನ ಆಯ್ತು ನಾನು ಯಾವ್ದು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಯೂಟ್ಯೂಬ್ ಅಲ್ಲಿ, ಯಾಕಂದ್ರೆ ಆ, ತುಂಬಾ ಬ್ಯುಸಿ ಇದ್ದೆ. ಲಾಸ್ಟ್ ಟೈಮ್ ಲಾಸ್ಟ್ ಮಂತ್ ತುಂಬಾ ಬ್ಯುಸಿ ಇದ್ದೆ. ಮದ್ವೆ ಬಟ್ಟೆಗಳೆಲ್ಲ ತುಂಬಾ ಇತ್ತು, ಹಬ್ಬ ಅಂತೆ ಊರಬ್ಬ ಅದು ಇದು ಅಂದ್ಕೊಂಡು ತುಂಬಾನೇ ಬ್ಯುಸಿ ಇದ್ವಿ. ಆ, ಆಮೇಲೆ ಎಲ್ಲ ಮುಗೀತು. ಆ, ಸರಿ ಇವಾಗ ಒಂದ್ ಸ್ವಲ್ಪ ಫ್ರೀ ಆದ್ವಿ ಅನ್ನೋ ಟೈಮ್ ಅಲ್ಲಿ ಇದು ಟ್ರಿಪ್ ಹೋಗಿದ್ವಿ. ಆಕ್ಚುಲಿ ಶಿವಮೊಗ್ಗಗೆ ಟ್ರಿಪ್ ಹೋಗಿದ್ವಿ ಫ್ರೆಂಡ್ಸ್ ಜೊತೆ. ನನ್ನ ನಾನ್ ಲಾ ಕಾಲೇಜಲ್ಲಿ ಓದ್ಬೇಕಾದ್ರೆ ಆ ನನ್ ಫ್ರೆಂಡ್ಸ್ ಜೊತೆ ಮ್, ಶಿವಮೊಗ್ಗ ತೀರ್ಥಹಳ್ಳಿಗೆ ಹೋಗಿದ್ವಿ. ಆ ಕವಿಶೈಲಕ್ ಹೋಗಿದ್ವಿ ಕುಪ್ಪಳ್ಳಿಗೆ. ಆ, ಅಲ್ಲಿ ಹೋಗಿ ಅಲ್ಲಿಗೆ ಒಂದಿನ ಹೋಗ್ ಬಂದ್ವಿ. ಆ, ನಾವು ಹೋಗೋ ದಿನ ತುಂಬಾ ಮಳೆ ಇತ್ತು ಆಕ್ಚುಲಿ. ಆ ಮಳೆ ತುಂಬಾ ಇತ್ತು. ನನ್ಗೇನು ಹೆಲ್ತ್ ಇಶ್ಯೂ ಏನ್ ಆಗ್ಲಿಲ್ಲ, ಯಾಕಂದ್ರೆ ಬೆಳಗ್ಗೆ ಹೋಗಿ ಮತ್ತೆ ಈವ್ನಿಂಗ್ ರಿಟರ್ನ್ ಬಂದ್ವಿ. ಮತ್ತಲ್ಲಿ ಆ ಹೋಟೆಲ್ ಅಲ್ಲಿ ತಿಂದ್ವಿ, ಬಟ್ ಫುಡ್ ಅಲ್ಲಿ ಏನ್ ಅಂತ ವ್ಯತ್ಯಾಸ ಏನು ಆಗ್ಲಿಲ್ಲ. ಮತ್ತೆ ಮಳೇಲಿ ನೆಂದಿದ್ದಕ್ಕೂನು ಏನು ಅವಾಗೇನು ಆಗ್ಲಿಲ್ಲ ನನಗೆ, ಚೆನ್ನಾಗೇ ಇದ್ದೆ ಆಕ್ಚುಲಿ. ಆ ಮತ್ತೆ ಏನು ಪ್ರಾಬ್ಲಮ್ ಆಯ್ತಂದ್ರೆ ಲಾಸ್ಟ್ ವೀಕ್ ಅಲ್ಲಿ ಮಂತ್ರಾಲಯಕ್ಕೆ ಹೋದ್ವಿ. ಸಡನ್ ಅಂತ ಪ್ಲಾನ್ ಆಯ್ತು. ಫ್ರೆಂಡ್ ಫ್ಯಾಮಿಲಿ ಮತ್ತೆ ನಮ್ ಫ್ಯಾಮಿಲಿ ಹೋದ್ವಿ. ಹ್ಮ್ ಅವರು ಮುಂಚೆನೆ ಹೇಳಲಿಲ್ಲ, ಸಡನ್ ಅಂತ ಆಕ್ಚುಲಿ ಅವತ್ತು ಕಾಲ್ ಮಾಡಿ ಹ್ಮ್ ಈ ತರ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡ್ ಸಡನ್ ಅಂತ ಹೋದ್ವಿ. ಕಾರಲ್ಲೇ ಹೋಗಿದ್ದು. ಸೊ ಹಂಗಾಗಿ ಹ್ಮ್ ಹೋದ್ವಿ. ಅವತ್ತು ಹೋಗೋ ಪ್ಲಾನ್ ಏನ್ ಇರ್ಲಿಲ್ಲ ಆಕ್ಚುಲಿ. ಯಾರಾದ್ರೂ ಒಬ್ರು ನಮ್ ವರ್ಕರ್ಸ್ ಶಾಪಿಗೆ ಬಂದಿದ್ರು ಕೂಡ ನಾನು ಹೋಗ್ತಿರ್ಲಿಲ್ಲ ಅನ್ಸುತ್ತೆ. ಅವ್ರಿಗೆ ಬಟ್ಟೆ ಕಟ್ ಮಾಡ್ಕೊಟ್ಟು ಅದು ಇದು ಅಂತ ಅನ್ಕೊಂಡ್ ಸ್ಟಿಚ್ ಮಾಡ್ಕೊಂಡು ಸರಿ ಆಯ್ತು. ನಮ್ದು ಹೋಗೋ ಪ್ಲಾನಿಂಗ್ ಇತ್ತು, ಬಟ್ ಯಾವಾಗ ಅಂತ ಇನ್ನ ಪ್ಲಾನ್ ಮಾಡಿರ್ಲಿಲ್ಲ. ಆ ಸರಿ ಅವ್ರು ಯಾರು ಇರ್ಲಿಲ್ವಲ್ಲ, ಆ ಸ್ಯಾಟರ್ಡೆ ಇತ್ತವತ್ತು, ಮತ್ತೆ ಸಂಡೇನು ಕೂಡ ರಜೆ ಅಂತ ಯಾರು ಬರಲ್ಲ, ಸೊ ಹೋಗ್ಬಿಟ್ ಬಂದ್ಬಿಡೋಣ, ಇವತ್ತು ಹೋದ್ರೆ ನಾಳೆ ಮತ್ತೆ ರಿಟರ್ನ್ ಬರ್ಬೋದಲ್ವಾ ಅಂತ ಅನ್ಕೊಂಡ್ ನಾವು ಹೊರಟ್ಬಿಟ್ವಿ. ಆ, ಅಲ್ಲಿ ಟೂ ಡೇಸ್ ಆಕ್ಚುಲಿ ಮಂತ್ರಾಲಯ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹಂಪಿ, ಆ ತುಂಗಭದ್ರಾ ಡ್ಯಾಮು ಅಲ್ಲಿ ಟ್ರಿಪ್ ಹಾಕಿ ಮತ್ತೆ ಆ ಬಾದಾಮಿಗೆಲ್ಲ ಹೋಗೋ ಪ್ಲಾನಿಂಗ್ ಇತ್ತು ಆಕ್ಚುಲಿ. ಸವದತ್ತಿಗೆ ಹೋಗಿ ಆಮೇಲೆ ರಿಟರ್ನ್ ಆಗೋದು ಅಂತ ಇತ್ತು ಪ್ಲಾನು. ಬಟ್ ಹೋಗಕ್ ಆಗ್ಲಿಲ್ಲ, ಯಾಕಂದ್ರೆ ಅಲ್ಲಿಂದ ಮತ್ತೆ ತುಂಗಭದ್ರಾ ಡ್ಯಾಮ್ ಇಂದ ತುಂಬಾ ದೂರ ಆಗತ್ತೆ ಅಂತ ಅನ್ಕೊಂಡು ಆ ರಿಟರ್ನ್ ಬಂದ್ವಿ. ಹ್ಮ್, ಅಲ್ಲಿಂದ ಬಂದು ಒಂದು ಟೂ ಡೇಸ್ ಏನಿಲ್ಲ, ಚೆನ್ನಾಗೇ ಇದ್ದೆ. ಆಮೇಲೆ ಸ್ಟಾರ್ಟ್ ಆಯ್ತು ಚಳಿ ಜ್ವರ ಸ್ಟಾರ್ಟ್ ಆಯ್ತು.
ಗಾಡ್ಸುತ್ ನಿನಗೆ ಇವತ್ತು.
ಆಮೇಲೆ ಇದು ಆ ಅದಾದ್ಮೇಲೆ ಕೋಲ್ಡ್ ಸ್ಟಾರ್ಟ್ ಆಯ್ತು, ಕೆಮ್ಮು ಸ್ಟಾರ್ಟ್, ಕೆಮ್ಮು ಇನ್ನೂ ಹಂಗೆ ಇದೆ ಸ್ವಲ್ಪ.
ಅಲ್ಲಿ ಮಾತ್ರ ಬಿಡ್ಬೇಡ ಕಣ ನೀನು.
ಆ ಆಮೇಲೆ ಎಲ್ಲ ಆದ್ಮೇಲೆ ಮತ್ತೆ ಲೂಸ್ ಮೋಷನ್ ಸ್ಟಾರ್ಟ್ ಆಯ್ತು. ಆ ಎಲ್ಲ ಫುಲ್ಲು ವೀಕ್ ಆಗೋಗ್ಬಿಟ್ಟೆ. ಅಷ್ಟು ಹೆಲ್ತ್ ಇಶ್ಯೂ ಆಯ್ತು ನನಗೆ. ಒಂದ್ ವೀಕ್ ಪೂರ್ತಿ ಸುಸ್ತಾಗ್ ಹೋಗ್ಬಿಟ್ಟೆ ಆಕ್ಚುಲಿ. ಆ ನನ್ಗೆ ಜ್ವರ ಬಂದಾಗ ನಾನು ಇವ್ರದ್ದು ಒಂದ್ ಮದ್ವೆ ಬ್ಲೌಸಸ್ ಕೊಡ್ಬೇಕಿತ್ತು, ಅದ್ ಅದನ್ ಕೂಡ ರೆಡಿ ಮಾಡ್ಬೇಕಿತ್ತು. ಹಂಗಾಗಿ ಆ ನಾನು ಹಾಸ್ಪಿಟಲಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದು ಒಂದ್ ಸ್ವಲ್ಪನೂ ರೆಸ್ಟ್, ಒನ್ ಅವರ್ ಕೂಡ ರೆಸ್ಟ್ ಮಾಡಿಲ್ಲ. ಬಂದು ಕೆಲಸ ಮಾಡ್ದೆ. ಈ ಸರಿ ಹುಷಾರಿಲ್ದಂಗ ಆದ್ರೂ ಕೂಡ ನಾನು ರೆಸ್ಟ್ ಮಾಡ್ಲಿಲ್ಲ ಒಂದಿನಾನು, ಕೆಲಸ ಮಾಡ್ತಾನೆ ಇದ್ದೀನಿ. ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ, ಫ್ರೀ ಫ್ರೀ ಆಗಿದ್ದೀನಿ. ಬಟ್ ಆನ್ಲೈನ್ ಕ್ಲಾಸಸ್ ಕಂಪ್ಲೀಟ್ ಮಾಡ್ಕೋಬೇಕು ಟೈಲರಿಂಗ್ದು, ಯಾಕಂದ್ರೆ ಹೋದ್ ಮಂತ್ ನಾನು ಮಾಡೇ ಇಲ್ಲ, ಅಷ್ಟು ಬ್ಯುಸಿ ಇದ್ದೆ. ಸೊ ಹಂಗಾಗಿ ಇವಾಗ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಈ ಬ್ಲೌಸ್ ಕೂಡ ನಾನು ಆನ್ಲೈನ್ ಕ್ಲಾಸಿಗೆ ನಿನ್ನೆ ಕಟಿಂಗ್ ಕ್ಲಾಸ್ ಹಾಕಿದ್ದೀನಿ, ಇದ್ರದ್ದು ಸ್ಟಿಚಿಂಗ್ ಮಾಡಿದೀನಿ. ಅವರಿಗೆ ಸ್ಟಿಚಿಂಗ್ ಹಾಕ್ಬೇಕು, ಸ್ಟಿಚಿಂಗ್ ಕ್ಲಾಸ್ ಹಾಕ್ಬೇಕು. ಇವಾಗ ಆನ್ಲೈನ್ ಕ್ಲಾಸು ಫುಲ್ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಟೈಲರಿಂಗ್ದು. ಮಧುಬಾಲ ಪ್ಯಾಟ್ರನ್ ಆಕ್ಚುಲಿ ಕೇಳಿದ್ರು ಆ ಹೇಳ್ಕೊಡಿ ಅಂತ ಹೇಳಿ, ಹಂಗಾಗಿ ಆ ಅದ್ರದ್ದು ಕಟಿಂಗ್ ಕ್ಲಾಸ್ ಹಾಕಿದೀನಿ, ಸ್ಟಿಚಿಂಗ್ ಕ್ಲಾಸ್ ಹಾಕ್ಬೇಕು. ಸ್ಟಿಚಿಂಗ್ ಎಲ್ಲ ಆಗಿದೆ, ರೆಡಿ ಆಗಿದೆ. ರೆಡಿ ಆಗಿ ಆಕ್ಚುಲಿ ವೇರ್ ಕೂಡ ಮಾಡಿದೀನಿ ಇವತ್ತು. ನೆಕ್ಸ್ಟ್ ಇನ್ನ ಬೇರೆ ಬೇರೆದೆಲ್ಲ ಇದೆ, princess cut with belt attach, katori, ಈ ತರ ಕ್ಲಾಸಸ್ ಎಲ್ಲ ಹಂಗೆ ಪೆಂಡಿಂಗ್ ಅಲ್ಲಿ ಇದೆ, ನಾನು ಮಾಡಕ್ ಆಗಿರ್ಲಿಲ್ಲ. ಆ ಹಂಗಾಗಿ ಅದನ್ನ ಕಂಪ್ಲೀಟ್ ಮಾಡ್ಬೇಕು ಆನ್ಲೈನ್ ಕ್ಲಾಸಸ್. ಆ ಮತ್ತೆ ಆಕ್ಚುಲಿ ಮಂತ್ರಾಲಯಕ್ಕೆ ಹೋದಾಗ ನಮ್ಮ ಸ್ಟೂಡೆಂಟ್ ಒಬ್ರು ಅವತ್ತೇ ಹೋಗಿದ್ರು, ಅವರು ಕೂಡ ಮಂತ್ರಾಲಯಕ್ಕೆ. ಹ್ಮ್ ಅಂದ್ರೆ ನಾನ್ ಫೋಟೋ ಹಾಕಿದ್ ನೋಡಿ ನೀವು ಹೋಗಿದ್ದೀರಾ ಬೆಳಗ್ಗೆ ಗೊತ್ತಿದ್ದಿದ್ರೆ ಮೀಟ್ ಮಾಡ್ಬೋದಿತ್ತು ಅಂತಂದ್ರು. ಹ್ಮ್ ಮತ್ತೆ ಇನ್ನ ಕೆಲವ್ರು ಮೀಟ್ ಮಾಡ್ಬೇಕು ಅನ್ಕೊಂಡ್ರು, ಅವ್ರಿಗೇನೇನ್ ಕೆಲ್ಸ ಅರ್ಜೆಂಟ್ ಇತ್ತೋ ಏನೋ. ಹ್ಮ್ ಮತ್ತೆ ನಾನು ಕೂಡ ಏನು ಕಾಲ್ ಮಾಡ್ಲಿಲ್ಲ, ಏನಿಲ್ಲ. ಬರ್ತೀನಿ ಅಂತ ಹೇಳಿದ್ರು. ಆಕ್ಚುಲಿ ಹಂಪಿನಲ್ಲಿ ಮೀಟ್ ಮಾಡ್ತೀವಿ ಅಂತ ಹೇಳಿದ್ರು ಒಂದಿಬ್ರು. ಹ್ಮ್ ಅವ್ರದ್ ಬೇರೆ ಕೆಲ್ಸಗಳಿತ್ತು ಅನ್ಸುತ್ತೆ, ಹಂಗಾಗಿ ಮೀಟ್ ಮಾಡಕ್ ಆಗ್ಲಿಲ್ಲ. ಹ್ಮ್ ಅಲ್ಲಿ ದರ್ಶನ ತುಂಬಾ ಚೆನ್ನಾಗಾಯ್ತು. ಆಕ್ಚುಲಿ ತುಂಬಾ ಹತ್ರದಿಂದಾನೇ ಬಿಟ್ರು. ಆ ರಶ್ ಇತ್ತು ಆಕ್ಚುಲಿ ನಾವು ಹೋದ್ ದಿನ. ಹ್ಮ್ ಎಲ್ಲಾರನು ದೂರದಲ್ಲೇನೆ ಬಿಡ್ತಾ ಇದ್ರು. ಆಕ್ಚುಲಿ ನಾವು ಕರೆಕ್ಟ್ ಆಗಿ ನಾವು ಹೋಗಿದ್ ಟೈಮಿಗೆ ಒಂದು ಹಗ್ಗ ಕಟ್ಟಿ ನಾವು ಕರೆಕ್ಟ್ ಆಗಿ ನಮ್ ಫ್ಯಾಮಿಲಿನ ಅಲ್ಲೇ ಬಿಟ್ರು, ಅಂದ್ರೆ ಹತ್ರದಿಂದ ಬಿಟ್ರು. ಅದೊಂದ್ ಖುಷಿ ಆಯ್ತು, ಹತ್ರದಿಂದ ನೋಡ್ದಂಗಾಯ್ತು. ಅಂದ್ರೆ ಆ ನಮ್ ಫ್ಯಾಮಿಲಿಯಿಂದ ಇನ್ನ ಮಿಕ್ಕದವ್ರನ್ನೆಲ್ಲಾರ್ನು ಒಂದ್ ಸ್ವಲ್ಪ ಹತ್ರದಿಂದ ಬಿಟ್ರು. ಹಂಗಾಗಿ ಅಲ್ಲಿ ದರ್ಶನ ಚೆನ್ನಾಗಾಯ್ತು, ತುಂಬಾ ಖುಷಿ ಆಯ್ತು. ಮತ್ತೆ ನನ್ಗೂ ಈ ತರ ಟ್ರಿಪ್ ಎಲ್ಲ ಹೋಗ್ಬೇಕಂದ್ರೆ ಖುಷಿನೇ, ತುಂಬಾ ಇಷ್ಟನೇ. ಬಟ್ ವರ್ಕ್ ಪ್ರೆಷರ್ ಜಾಸ್ತಿ ಇರೋದ್ರಿಂದ ನಾನು ಎಲ್ಲೂ ಹೋಗಕ್ಕೆ ಆಗಲ್ಲ. ಈ ಸರಿ ಅಲ್ಲಿ ಹೋಗಿದ್ದಕ್ಕೆ ಸುಮಾರು ಬ್ಲೌಸಸ್ ಬೇರೆ ಕಡೆ ಕೊಟ್ಟು ವರ್ಕ್ ಮಾಡ್ಸಿದೀನಿ. ಆ ಹಂಗೆ ಇವಾಗ ನಮ್ಮ ಅವರು ವರ್ಕ್ ಮಾಡೋರಿಲ್ಲ, ಎಂಬ್ರಾಯ್ಡ್ರಿ ವರ್ಕ್ ಮಾಡೋರು ಭಯ ಭಯ ಇಲ್ಲ. ಆಕ್ಚುಲಿ ಅವ್ರು ಊರ್ಗ್ ಹೋಗಿದ್ದಾರೆ, ಅವರು ವರ್ಷಕ್ಕೆ ಒಂದೇ ಸರಿ ಊರ್ಗ್ ಹೋಗೋದು. ಹಂಗಾಗಿ ಒಂದ್ ತಿಂಗ್ಳ ಆಗ್ತಾ ಬಂತು. ಅವರು ಇವಾಗ ನೆಕ್ಸ್ಟ್ ಟ್ವೆಂಟಿಯತ್ ಬರ್ತಾರೆ.
ಇಪ್ಪತ್ತಕ್ಕೆ ಬರ್ತಾರ ಅವರು. ಅದ್ ಆದ್ರಿಂದ ನಾನು ಯಾರ್ದು ಟೈಲರ್ದು ವರ್ಕ್ ತಗೋತಾ ಇಲ್ಲ. ವರ್ಕಿಗಂತೂ ತುಂಬಾನೇ ಹಿಂಸೆ ಆಯ್ತು ಅವ್ರು ಹೋದ್ಮೇಲೆ. ಇದೊಂದ್ರಲ್ಲೇನ್ ಮಾಡಕ್ ತುಂಬಾ ಕಷ್ಟ ಆಗೋಯ್ತು. ಹ್ಮ್ ಈಗ ಬರ್ತಾರೆ, ಅದಕ್ಕೆ ಇವಾಗ ಸ್ವಲ್ಪ ಫ್ರೀ ಇರೋದ್ರಿಂದ ಹೆಂಗೋ ಮ್ಯಾನೇಜ್ ಮಾಡ್ತಿದೀನಿ ಅದ್ರಲ್ಲೇನೆ. ಇವಾಗ ಆಕ್ಚುಲಿ ಇವತ್ತೆರಡು ಹಾಕಿದೆ, ಅದು ಕೂಡ ಟೈಲರ್ದೇನೆ. ಆ ಹೇಳಿದೆ ನನ್ಗೆ ಈ ತರ ಆಗಲ್ಲ ಅವ್ರು ಬರೋರ್ಗುನು ಅಂತ. ಇನ್ನ ಮೂರ್ ನಾಲ್ಕ್ ಬೇರೆ ಟೈಲರ್ದಿದೆ, ಆ ಬೇರೆ ಬೇರೆಯವ್ರದೆಲ್ಲ ಇದೆ, ಅವ್ರದ್ದು ಕೂಡ ಮಾಡ್ಬೇಕು. ನನ್ನ ಬ್ಲೌಸ್ಗಳು ತುಂಬಾ ಇದೆ. ಆ ಎಲ್ಲ ನಾರ್ಮಲ್ ಬ್ಲೌಸ್ಗಳು, ವರ್ಕ್ ಬ್ಲೌಸ್ಗಳೆಲ್ಲ ತುಂಬಾ. ನಮ್ ನಾನಂತೂ ಈ ಸರಿ ಸುಮಾರು ಮದ್ವೆದು ಬ್ಲೌಸ್ಗಳು ಯಾವ್ದನ್ನು ವಿಡಿಯೋ ಮಾಡಕ್ಕೂ ಆಗ್ಲಿಲ್ಲ, ತೋರ್ಸಕ್ಕೂ ಆಗ್ಲಿಲ್ಲ, ಯಾವ್ದನ್ನು ತೋರ್ಸ್ಲಿಲ್ಲ. ಆ ಹಬ್ಬದಿಂದ, ಆ ಊರ ಹಬ್ಬ ಆಯ್ತಲ್ಲ ಅವಾಗಿಂದಾನು ನಾನು ಯಾವ್ದು ಬಟ್ಟೆಗಳನ್ನ ನಿಮ್ಗೆ ತೋರ್ಸಕ್ಕೆ ಆಗಿಲ್ಲ. ಆ ಇವತ್ತು ತುಂಬಾ ಜನ ಇವತ್ತು ಆಕ್ಚುಲಿ ಈ ಫೋಟೋ, ಈ ಸ್ಯಾರಿ ಫೋಟೋ ಸ್ಟೇಟಸ್ ಅಲ್ಲಿ ಹಾಕಿದ್ದಕ್ಕೆ ತುಂಬಾ ಜನ ಕೇಳ್ತಿದ್ರು, ಯಾಕೆ ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕ್ತಾ ಇಲ್ಲ ಹಾಕ್ತಾ ಇಲ್ಲ ಅಂತ ಹೇಳಿ. ಆ ಹುಷಾರಿರ್ಲಿಲ್ಲ, ಅದೇ ರೀಸನ್ಗೆ ಈ ವೀಕ್ ಹೋದ್ ವೀಕ್ ಇಂದ ಹಾಕಿಲ್ಲ. ಅದಕ್ಕೂ ಮುಂಚೆ ಬಿಸಿ ಇದ್ದೆ, ಅದಕ್ಕೆ ಹಾಕಿಲ್ಲ. ಆ ಇನ್ಮೇಲೆ ಹಾಕ್ತಾ ಇರ್ತೀನಿ ಕಂಟಿನ್ಯೂ ಆಗಿ. ಆ ಓಕೆನಾ? ಮತ್ತೆ ಆ ಇಷ್ಟೇ ಇವತ್ತು ವಿಡಿಯೋ. ತುಂಬಾ ಜನ ಕೇಳ್ತಿದ್ರಲ್ವಾ, ಹಂಗಾಗಿ ಹ್ಮ್ ಹೇಳೋಣ ಯಾಕೆ ವಿಡಿಯೋ ಹಾಕಿಲ್ಲ ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಕೇಳ್ತಾನೆ ಇದ್ರು. ಆ ಹಂಗಾಗಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ ವಿಡಿಯೋಸ್, ಓಕೆನಾ? ಈಗ ಆಕ್ಚುಲಿ ವರ್ಕು ತುಂಬಾ ಅರ್ಜೆಂಟ್ ಇತ್ತು, ಇದೊಂದು ವರ್ಕ್ ಅರ್ಜೆಂಟ್ ಇತ್ತು. ಶ್ರೀನಗರದವ್ರದ್ದು ಎರಡು ಬ್ಲೌಸ್ ಕೊಟ್ಟಿದ್ರು. ಆ ಮೊನ್ನೆ ಇಲ್ಲಿಗೆ ತಗೊಂಬಂದ್ ಕೊಟ್ಟೋಗಿದ್ರು, ಏನೋ ಫಂಕ್ಷನ್ ಇದೆ ಅಂತ ಹೇಳಿ. ಆ ಹಂಗಾಗಿ ಅವ್ರದ್ದು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟು ಕಳ್ಸಿದ್ವಿ ಎರಡು ಬ್ಲೌಸ್ ವರ್ಕ್ ಮಾಡಿ. ಆಕ್ಚುಲಿ ಇನ್ನೊಂದು ಬ್ಲೌಸ್ ನಾನು ಅದು ಗ್ರ್ಯಾಂಡ್ ಇತ್ತು ವರ್ಕ್, ನಾನು ಅದನ್ನ ಫೋಟೋ ಅಥವಾ ವಿಡಿಯೋ ಏನು ಮಾಡ್ಕೊಳಕ್ ಆಗ್ಲಿಲ್ಲ. ಅರ್ಜೆಂಟ್ ಕಸ್ಟಮರ್ ಬಂದ್ರು ಅಂತ ಹೇಳಿ ಹಂಗೆ ಕೊಟ್ಟು ಕಳ್ಸಿದೀನಿ. ಆಮೇಲೆ ನೆಕ್ಸ್ಟು ತುಂಬಾ ದಿನ ಆಯ್ತು ಆಕ್ಚುಲಿ ವಿಡಿಯೋ ವಿಡಿಯೋನೇ ಮಾಡಿಲ್ಲ ಬಿಡಿ. ಇವಾಗ ಸ್ವಲ್ಪ ಫ್ರೀ ಇರೋದ್ರಿಂದ ಆ ಇವಾಗ ಸ್ವಲ್ಪ ವಿಡಿಯೋಸ್ ಮಾಡ್ಕೋತಾ ಇದೀವಿ. ಆ, ಯಾರು ನಮ್ಮ ವರ್ಕರ್ಸ್ ಕೂಡ ಫ್ರೀ ಇಲ್ಲ, ಆ ಯಾರು ಒಂದು ವಿಡಿಯೋನು ಮಾಡ್ಕೊಳಲ್ಲ ಇವಾಗ. ಹ್ಮ್ ಈಗ ಈಗ ಸ್ವಲ್ಪ ಫ್ರೀ ಇರೋದ್ರಿಂದ ವಿಡಿಯೋಸ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ ನೋಡಿ. ಆಕ್ಚುಲಿ ಇದೊಂದು ಬ್ಲೌಸು ತುಂಬಾ ಚೆನ್ನಾಗಿ ಬಂತು ಡಿಸೈನು. ಹ್ಮ್ ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು? ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಆ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹ್ಮ್ ಹಾಗೇನೆ ಹಿಂಗೆ ವಾಚ್ ಮಾಡ್ತಾ ಇರಿ. ತುಂಬಾ ದಿನ ಆಯ್ತಲ್ವಾ ವಿಡಿಯೋ ಹಾಕಿ. ಹ್ಮ್ ಯಾರು ನಾನು ವಿಡಿಯೋ ನೋಡ್ದೇನೆ ಹಂಗೆ ಇರ್ಬೇಡಿ, ಓಕೆನಾ? Keep support me, thank you.